ಎಲ್ಲರಿಗೂ ಶ್ರೀ ಹನುಮ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಮುನೇಶ್ವರ ನಗರದಲ್ಲಿ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಇಲ್ಲಿ ನಾವು ಹನುಮ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಹನುಮ ಜಯಂತಿಯ ಕಾರ್ಯಕ್ರಮಕ್ಕೆ ಇಲ್ಲಿನ ನಮ್ಮಗಳ ಸ್ನೇಹಿತರು, ಮುಖಂಡರುಗಳು ಮತ್ತು ಇಲ್ಲಿ ನಿವಾಸಿಗಳ ಸಹಕಾರದಿಂದ ನಾವೊಂದು ಕಾರ್ಯಕ್ರಮನ, ದೇವತಾ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೇವೆ. ಈಗ ನಾವು ಅದು ದೈವ ಲೆಕ್ಕಾಚಾರದಲ್ಲಿ ಮಾಡೋದು. ಅದು ನಾವು ಬೆಳಗ್ಗೆ ನಮ್ಮ ಅಪೇಕ್ಷೆ ಒಂದೇ, ಯಾಕೆಂದರೆ ನಾವು ಮನುಷ್ಯನಿಗೆ ದುಡ್ಡಲ್ಲಿ ಸಮಾಧಾನ ಮಾಡೋಕ್ಕಾಗೋದಿಲ್ಲ, ಅನ್ನ ಅನ್ನ ಅನ್ನದಲ್ಲಿ ಸಮಾಧಾನ ಮಾಡೋದು, ಊಟದಲ್ಲಿ. ಹಾಗಾಗಿ ನಾವು ಬೆಳಗ್ಗೆ ಮಹಾಮಂಗಳಾರತಿ ಶುರುವಾದಾಗಿಂದ ಪ್ರಸಾದ ಕೊಡೋಕ್ಕೆ ಶುರುವಾದರೆ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಪ್ರಸಾದ ಸೇವೆ ನಡೀತಾ ಇರ್ತದೆ. ಇದು ಆ ಜನ ಈ ಜನ ಅಂತೆಲ್ಲ ಕೊ ನಿರಂತರವಾಗಿ ಕೊಡೋದು. ನಾವು ಗೆಸ್ಟ್ಗಳು ಸೊ ಮಠಾಧೀಶರು ಹೇಳ್ತೀವಿ. ಅದು ಬಿಟ್ಟರೆ ನಮ್ಗೆ ನಮ್ಮ ನಾಯಕರು ಮತ್ತು ನಮ್ಮ ವಿಧಾನಸಭೆ ಪರಿಷತ್ ಸದಸ್ಯರಾದಂಥ ಕೆ ಎನ್ ಜವರಾಯಗೌಡರು, ಎ ಎಮ್ ಹನುಮಂತೇಗೌಡರು, ಶ್ರೀಕಾಂತಣ್ಣವರು ಮತ್ತು ಮಾಜಿ ಬಿ ಬಿ ಎಂ ಪಿ ಸದಸ್ಯರಾದಂಥ ರಾಜಣ್ಣವರು, ಮತ್ತು ಸ್ಫಟಿಕ ಮಠದ ನಂಜಾವಧೂತ ಸ್ವಾಮಿಗಳು, ಮತ್ತು ಬೆಟ್ಟಹಳ್ಳಿ ಮಠದ ಚಂದ್ರಶೇಖರ ಸ್ವಾಮಿಗಳು ಒಬ್ಬ ಗೆಸ್ಟ್. ದೇವಸ್ಥಾನದ ವಿಶೇಷತೆ ಅಂದರೆ ಇದು ಸುಮಾರು ಒಂದು ಮೂವತ್ತು ನಲವತ್ತು ವರ್ಷದ ದೇವಸ್ಥಾನ. ಅಂದರೆ ಮುನೇಶ್ವರ ಇತ್ತು. ಇಲ್ಲಿಗಳೆಲ್ಲ ಸಹಕಾರದಿಂದ ಒಂದು ಹತ್ತು ಹತ್ತು ಹನ್ನೆರಡು ವರ್ಷದಿಂದ ಒಂದು ದೇವಸ್ಥಾನ ಮಾಡ್ದೋ. ಇಲ್ಲೇನು ಅಂದರೆ ಇಲ್ಲಿನ ನೀವು ಇಲ್ಲಿನ ಜನಗಳಿಗೆ ಏನೋ ಈ ದೇವಸ್ಥಾನಕ್ಕೆ ಬಂದರೆ ನಮಗೆ ಸ್ವಲ್ಪ ಕಷ್ಟ ನಿವಾರಣೆ ಆಗುತ್ತೆ, ಈಗ ಯಾವುದೋ ಒಂದು ಕೆಲ್ಸದ ಹರ್ಸ್ಕೊಂಡು ಹೋಗಿದ್ದೋ ಆಗುತ್ತೆ ಅಂತ ಅವರು ಅಂದಾನ ದೇವ್ ಏನೋ ಒಂದು ವಹಿಸ್ಕೊತಾರೆ. ಮತ್ತು ನಮ್ಮ ನಮ್ಮ ಪಾಪುಗೆ ಯಾವುದೋ ಒಂಚೂರು ಕಾ ಹುಷಾರಿರಲಿಲ್ಲ, ಇಲ್ಲಿ ಬಂದು ಕೈ ಮುಕ್ಕೊಂಡು ಹೋದ್ನ ಅಂತ ಏನೋ ಒಂದು ಇದು ಮಾಡ್ತಾರೆ. ಆ ಥರ ಮಾಮೂಲಿ.
ನಮಸ್ಕಾರ, ಇದು ಹನುಮ ಜಯಂತಿಯ ಶುಭಾಶಯಗಳು. ಈ ವರ್ಷ ಅಭಯ ನಮ್ಮ ಅಭಯಾಂಜನೇಯ ದೇವಸ್ಥಾನದಲ್ಲಿ ಹತ್ತನೇ ವರ್ಷದ ಹನುಮ ಜಯಂತಿ ನಡೆಸ್ಕೊಂಡು ಬರ್ತಾ ಇದ್ವಿ. ಪ್ರತಿ ವರ್ಷದಂತೆ ವಿಶೇಷ ಅಲಂಕಾರ ಹಮ್ಮಿಕೊಂಡಿದ್ದೀವಿ. ಮತ್ತು ಶಂಕರ ಫೌಂಡೇಶನ್ ಕಡೆಯಿಂದ ರಕ್ತದಾನ ಶಿಬಿರ ಮತ್ತು ಕಣ್ಣಿನ ಪರೀಕ್ಷೆ ಅದೆಲ್ಲ ಇಟ್ಕೊಂಡಿದ್ದೀವಿ. ಅದೇ ಪ್ರತಿ ವರ್ಷದಂತೆ ಇಲ್ಲಿ ಅನ್ನದಾನ ವಿಶೇಷ, ಸಂಜೆ ಅನ್ನದಾನ ಇರುತ್ತೆ. ಜನಗಳು ತುಂಬ ಬರ್ತಾ ಇದ್ದಾರೆ. ಮೂರು ಬೆಳಗ್ಗೆಯಿಂದ ಒಂದು ಮೂರು ಸಾವಿರ ಜನ ಬಂದಿದ್ದಾರೆ. ಇನ್ನು ಮೂವ ಮೂವ ಸಂಜೆ ಅಷ್ಟರಲ್ಲಿ ಮೂವತ್ತು ಸಾವಿರ ಜನ ಆಗ್ತಾರೆ, ಮೂವತ್ತು ಸಾವಿರ ಜನ ಆಗ್ತಾರೆ. ಕೌಂಟ್ರ್ ಮಾಡಿದ್ದೀವಿ, ಮೂರು ರೋಡ್ ಬಿಡಿಸ್ಕೊಂಡು ಅಲ್ಲಿ ಅನ್ನದಾನ ಇರುತ್ತೆ, ಕೌಂಟ್ರ್ ಲೆಕ್ಕದಲ್ಲಿ ಊಟ ಮಾಡ್ಬೋದು. ಈ ವರ್ಷ ವಿಶೇಷ ಅಲಂಕಾರ ಇರುತ್ತೆ. ಅಲಂಕಾರ ನಿನ್ನೆ ಶ್ರೀನಿವಾಸ ಕಲ್ಯಾಣೋತ್ಸವ ಇತ್ತು. ಅದೇ ಒಂದೊಂದು ವರ್ಷನೂ ಒಂದೊಂದು ಅಲಂಕಾರ ವಿಶೇಷ, ಅನ್ನದಾನನೇ ವಿಶೇಷ ಇಲ್ಲಿ ಅಷ್ಟೇ.